ಸ್ಯಾಂಡಲ್ವುಡ್ನಲ್ಲಿ ಭಾರತಿ ಮತ್ತು vishnuvardhan ಅಂದ್ರೆ ಒಂದು ವಿಶೇಷವಾದ ರೆಸ್ಪೆಕ್ಟ್ ಬರುತ್ತೆ. ಪರಸ್ಪರ ಇವರು ಕೊಡ್ತಾ ಇರೋ ಗೌರವ ನೋಡಿದ್ರೆ ಯಾರಿಗಾದ್ರೂ ಇವರನ್ನೇ ಫಾಲೋ ಮಾಡಬೇಕು ಅನ್ಸುತ್ತೆ. ಆ ರೀತಿಯ ಬ್ಯೂಟಿಫುಲ್ ಕಪಲ್ ಇವರಾಗಿದ್ರು. ಇವರ ಪ್ರೀತಿ ಮತ್ತು ಸ್ನೇಹ ತುಂಬಾನೇ ಗಾಢವಾಗಿತ್ತು. ಪ್ರೀತಿಸೋದೇ ಆದ್ರೆ ಹೀಗೆ ಪ್ರೀತಿ ಮಾಡಬೇಕು ಅನ್ನುವ ಮಟ್ಟಿಗೆ ಇವರ ಪ್ರೀತಿ ಆಳಕ್ಕೆ ಇಳಿದಿತ್ತು. ಸಿನಿಮಾ ಶೂಟಿಂಗ್ ಟೈಮ್ ಅಲ್ಲಿಯೇ ಇವರ ಪರಿಚಯ ಆಗಿತ್ತು. ಪರಿಚಯ ತುಂಬಾನೇ ಇಂಟ್ರೆಸ್ಟಿಂಗ್ ವಿಚಾರಕ್ಕೆ ಶುರುವಾಯಿತು. ಅದು ಬ್ರೇಕ್ ಟೈಮಲ್ಲಿ ಅಷ್ಟೇ ಎಕ್ಸ್ಪ್ಲೋರ್ ಆಗ್ತಾ ಇತ್ತು. ಹೌದು, ಈ ಜೋಡಿಯ ಲವ್ಲಿ ಕಥೆಯ ಒಟ್ಟು ಚಿತ್ರಣ ಇಲ್ಲಿದೆ ನೋಡಿ. ಹಾಡುಗಾರಿಕೆ ಆಸಕ್ತಿ ಹೃದಯ ಬೆಸಿತು. vishnuvardhan ಅವರ ಧ್ವನಿ ಚೆನ್ನಾಗಿತ್ತು. ಭಾರತಿ ಅವರಿಗೂ ಹಾಡೋದು ಇಷ್ಟ ಆಗ್ತಾ ಇತ್ತು. ಪರಸ್ಪರ ಈ ಒಂದು ಹಾಡುಗಾರಿಕೆಯಿಂದಲೇ ಇವರು ಹತ್ತಿರ ಆದ್ರು ಅನ್ನೋ ಮಾತಿದೆ. ಸಿನಿಮಾ ಶೂಟಿಂಗ್ ಕೆಲಸದಿಂದ ಬ್ರೇಕ್ ಸಿಕ್ಕಾಗ ಅದನ್ನ ಇವರು ವೇಸ್ಟ್ ಮಾಡ್ತಾ ಇರಲಿಲ್ಲ. ಇಷ್ಟದ ಹಾಡುಗಳನ್ನ ಹಾಡ್ತಾ ಇದ್ರು. ಇವರ ಈ ಒಂದು ಹಾಡುಗಾರಿಕೆಯ ಪರಿಚಯ ಒಳ್ಳೆ ಗಟ್ಟಿಯಾದ ಸ್ನೇಹ ಆಯಿತು. ಮುಂದೆ ಇದು ಪ್ರೀತಿಯಾಗಿಯೂ ಬದಲಾಯಿತು. ಆದ್ರೆ ಇವರ ಲವ್ ಶುರು ಆಗಿದ್ದು ಯಾವಾಗ ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೆ ಉತ್ತರ ರೂಪದಲ್ಲಿ ಒಂದು ಚಿತ್ರದ ಹೆಸರು ಹೇಳಬೇಕು ನೋಡಿ. ದೇವರ ಗುಡಿ ಚಿತ್ರದಿಂದ ಲವ್ ಶುರುವಾಯಿತು. ದೇವರ ಗುಡಿ ಚಿತ್ರದಲ್ಲಿ vishnuvardhan ಅಭಿನಯಿಸಿದ್ದಾರೆ. ಭಾರತಿ ಕೂಡ ಈ ಸಿನಿಮಾದ ಹೀರೋಯಿನ್ ಆಗಿದ್ದಾರೆ. ಈ ಚಿತ್ರದಲ್ಲಿ vishnuvardhan ಸುಂದರ ಅನ್ನೋ ರೋಲ್ ಮಾಡಿದ್ರು. ಭಾರತಿ ಅವರು ಸುಚಿತ್ರಾ ಹೆಸರಿನ ಪಾತ್ರ ಮಾಡಿದ್ರು. ಇವರ ಈ ಒಂದು ಸಿನಿಮಾದ ಶೂಟಿಂಗ್ ಸಮಯದಲ್ಲೇ ಇವರ ಸ್ನೇಹ ಲವ್ ಆಗಿಯೇ ಬದಲಾಯಿತು. ಹೌದು, ಈ ಒಂದು ಮಾತು ಕೇಳಿ ಬರುತ್ತೆ. ದೇವರ ಗುಡಿ ಚಿತ್ರದಿಂದಲೇ ಇವರ ಲವ್ ಶುರುವಾಯಿತು. ಮುಂದೆ ಇವರು ದಾಂಪತ್ಯ ಜೀವನಕ್ಕೂ ಕಾಲಿಟ್ರು ಅನ್ನೋ ವಿವರವೂ ಸಿಗುತ್ತೆ. ಆದ್ರೆ ಇವರು ಮೊದಲ ಭೇಟಿ ಅಂತ ಬಂದ್ರೆ ಅದಕ್ಕೆ ಬೇರೆ ಚಿತ್ರದ ಹೆಸರು ಕೇಳಿ ಬರುತ್ತೆ. ಮನೆ ಬೆಳಗಿದ ಸೊಸೆ ಚಿತ್ರದಲ್ಲಿ ಮೀಟಿಂಗ್ ಆಗುತ್ತೆ. vishnuvardhan ಮತ್ತು ಭಾರತಿ ಅವರು ಮನೆ ಬೆಳಗಿದ ಸೊಸೆ ಚಿತ್ರದ ಸಮಯದಲ್ಲೇ ಮೀಟ್ ಆಗಿದ್ರು. ಈ ಚಿತ್ರದಲ್ಲಿ vishnuvardhan ಅವರ ಜೊತೆಗೆ ಆರತಿ ಮತ್ತು ಭಾರತಿ ಇಬ್ಬರು ನಟಿಸಿದ್ರು. ಆದ್ರೆ vishnuvardhan ಮತ್ತು ಭಾರತಿ ಅವರು ಮೊದಲ ಪರಿಚಯ ಅಂತ ಆಗಿದ್ದು ಇದೇ ಚಿತ್ರದಿಂದಲೇ ಅಂತ ಹೇಳ್ಬೋದು. ಈ ಚಿತ್ರದಲ್ಲಿ ಭೇಟಿಯಾದ vishnuvardhan ಮತ್ತು ಭಾರತಿ ಅವರು 1975ರಲ್ಲಿ ರಿಲೀಸ್ ಆದ ದೇವರಗುಡಿ ಚಿತ್ರದಿಂದಲೇ ಪ್ರೀತಿ ಮಾಡೋಕೆ ಶುರು ಮಾಡಿದ್ರು. ಆದ್ರೆ ಮದ್ವೆ ಅಂತ ಬಂದಾಗ ಭಾರತಿ ಅವರಿಗೆ ಮನೆಯ ಜವಾಬ್ದಾರಿಗಳು ಜಾಸ್ತಿ ಇದ್ವು. ಆದ್ರೆ vishnuvardhan ಆ ವಿಚಾರದಲ್ಲಿ ಭಾರತಿಯವರ ಮನೆಯವರ ಹೃದಯ ಗೆದ್ರು. ಹಾಗಾಗಿಯೇ ಇವರು ದಾಂಪತ್ಯ ಜೀವನಕ್ಕೂ ಕಾಲಿಟ್ರು. ವಿಷ್ಣು ಭಾರತಿ ಮದುವೆ ಆಗಿದ್ದು ಯಾವಾಗ ಗೊತ್ತಾ? vishnuvardhan ಭಾರತಿ ಅವರು ಎರಡೂ ಮನೆಯವರನ್ನ ಒಪ್ಪಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. 1975 ಫೆಬ್ರವರಿ 27ರಂದು ಇವರು ಬೆಂಗಳೂರಿನಲ್ಲೇ ಮದುವೆ ಆದ್ರು. ಇವರ ಮದುವೆ ದಿನ ಸಾಕಷ್ಟು ಅಭಿಮಾನಿಗಳು ಕೂಡ ಆಗಮಿಸಿದ್ರು. ಆದ್ರೆ vishnuvardhan ಅವರ ಉಂಗುರ ಕೂಡ ಆ ದಿನ ಮಿಸ್ ಆಗಿತ್ತು ನೋಡಿ. ಹಾಗೇನೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿದ್ರಿಂದ vishnuvardhan ಮತ್ತು ಭಾರತಿ ಅವರಿಗೂ ತಮ್ಮ ಮದುವೆಯಲ್ಲಿ ಊಟ ಮಾಡಲು ಕೂಡ ಸಾಧ್ಯ ಆಗಿರಲಿಲ್ಲ. ಸಾಕಷ್ಟು ಅಭಿಮಾನಿಗಳನ್ನ ತಪ್ಪಿಸಿ ಗೆಳೆಯ ಅಂಬರೀಷ್ ಈ ಜೋಡಿಯನ್ನ ಹೋಟೆಲ್ಗೆ ಕರೆದುಕೊಂಡು ಬಂದಿದ್ರು. ಇಲ್ಲಿಯೇ ಅವರ ಫಸ್ಟ್ ನೈಟ್ಗೆ ರೂಮ್ ಬುಕ್ ಮಾಡಿದ್ರು ಅನ್ನೋ ಮಾಹಿತಿನೂ ಸಿಗುತ್ತೆ. ಒಟ್ಟಾರೆ ಭಾರತಿ ಮತ್ತು vishnuvardhan ಅವರ ಲವ್ ಸ್ಟೋರಿ, ಮ್ಯಾರೇಜ್ ಸ್ಟೋರಿ ಎರಡು ವಿಶೇಷವಾಗಿದೆ ಅಂತಲೇ ಹೇಳ್ಬೋದು.